ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಕುಂದು ಕೊರತೆ ಸಭೆ. ಬಸವನ ಬಾಗೇವಾಡಿ ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಕುಂದು ಕೊರತೆ ಸಭೆಯಲ್ಲಿ ಪಿಐ ಗುರುಶಾಂತ ಗೌಡ ದಾಶ್ಯಾಳ ಮಾತನಾಡಿ, ಸಮಾಜದಲ್ಲಿ ಶಾಂತತೆ ಇರಬೇಕಾದರೆ ಜನರ ಸಹಕಾರ ಬೇಕು ಅಂತ ಹೇಳಿದರು. ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಣ್ಣ ಪುಟ್ಟ ಪ್ರಕರಣಗಳನ್ನು ಹೊರತುಪಡಿಸಿ ಈ ವರ್ಷ ಯಾವುದೇ ಜಾತಿ ನಿಂದನೆ ಪ್ರಕರಣಗಳು ದಾಖಲಾಗಿಲ್ಲ. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರವೇ ಕಾರಣ. ಪ್ರತಿಯೊಬ್ಬರೂ ಮನೆಯ ಸುತ್ತಮುತ್ತ ಸಿಸಿಟಿವಿ ಅಳವಡಿಸಿಕೊಳ್ಳಬೇಕು. ಇದರಿಂದ ಕಳ್ಳತನ ಪ್ರಕರಣಗಳನ್ನು ತಡೆಯಬಹುದಾಗಿದೆ ಎಂದರು. ಇದೇ ಸಮಯದಲ್ಲಿ ಡಿಎಸ್ಎಸ್ ಮುಖಂಡ ಅಶೋಕ ಚಲವಾದಿ, ಅರವಿಂದ್ ಸಾಲವಾಡಗಿ, ಗುರು ಗುಡಿಮನಿ, ಪರಶುರಾಮ್ ದಿಂಡವಾರ, ಸಂಜೀವ್ ಕಲ್ಯಾಣಿ, ಬಸಗೋಂಡಪ್ಪ ಹಾದಿಮನಿ, ಅನೇಕ ದಲಿತ ಸಮಾಜದ ಮುಖಂಡರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಚಂದ ಮಾತಾಡಾಗ ಅದು ಬಹುತೇಕ ನಮ್ಮ ಗೊತ್ತಲ್ಲ ಪರಶುಗ, ಅದು ನಮ್ಮ ಸುಣಗಾರ ಶಾಣಪ್ಪನ ಅಂತ ಹೋಯ್ತನೆ.
ವರದಿ ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ ವಿ.
ಅಲ್ಲಿ ರಾಜ್ಯ ಮತ್ತು ಎಲ್ಲ ಪದಾಧಿಕಾರಿಗಳು ಬಂದರು, ಜಿಲ್ಲೆ ಮತ್ತು ರಾಜ್ಯದ ಪದಾಧಿಕಾರಿಗಳು ಬಂದರು. ಬಂದಾಗ ಒಂದೇ ಒಂದು ನಮ್ಮ ಹಿರಿಯರು ನಿರ್ಣಯ ತಗೊಂಡ್ರು, ಬೇಡ ಸಂಘರ್ಷ ಬೇಡ, ಸೌಹಾರ್ದತೆಯಿಂದಿರುಮು, ಪ್ರೇಮದಿಂದಿರುಮು, ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸ ಇರುಮು, ಸಹೋದರತೆ ಇರುವಂತಹ ನಮ್ಮ ಹಿರಿಯರೆಲ್ಲ ನಿರ್ಣಯ ಮಾಡಿದ್ರು. ಆ ನಿರ್ಣಯವನ್ನು ಬಂದು ಸಾಹೇಬರಿಗೆ ಬೆಳಗ್ಗೆ ಎಂಟು ಗಂಟೆಗೆ ಬಂದು ಅವ್ರು ತಿಳಿಸಿದೆ. ಒಂದ್ ದಿವಸ ಏನಪ್ಪಾ ಅಂತಂದ್ರೆ ಹೇಳಿದ್ರು ಅವ್ರು, ಇನ್ನೇನು ಚಂದಾಗಿರುವಂತ ಆಗುವಂತ ಘಟನೆ ನಾವು ಮರ್ತು ಬಿಡೋಣ ಅನ್ನುವಂಥ ಮಾತನ್ನ ಅಲ್ಲೆಲ್ಲರೂ ಕೂಡ್ಕಿಂದ ಒಂದು ಏನಪ್ಪಾ ಅಂದ್ರೆ ರಾಜಿ ಮೂಲಕ ಆ ಸಮಸ್ಯೆ ಬಗೆಹರಿಸಿದೆವು. ಆ ನಿಟ್ಟಿನಲ್ಲಿ ಸಾಹೇಬರು.
ಕೆಲಸ ಮಾಡ್ತಕ್ಕಂಥದ್ದು ಆಗ್ಬೇಕು. ಯಾಕಂತಂತಂದ್ರೆ ಏನಾಗ್ಬಿಟ್ಟದಂತಂದ್ರೆ, ನಾನು ನನ್ನ ಆ, ನಾ ಇದ್ದ ಏರಿಯಾದಲ್ಲಿ ವಾರ್ಡ್ ವಾರ್ಡ್ನಲ್ಲಿ ಎಷ್ಟು ಅಲ್ಲಿ ಎಲ್ಲ ಸಮಾಜದ ಎಸ್ ಸಿ ಎಸ್ ಟಿ ಎಲ್ಲ ಸಮಾಜದ ಮನೆಗಳು ಅದಾವ. ಪರ್ಟಿಕ್ಯುಲರ್ ಮನೆಗಳು ಹ್ಯಾ ಅಲ್ಲಿ ರಸ್ತೆ ಹೆಂಗೆ ಬಂದದ ಅಂತಂದ್ರೆ, ಎಸ್ ಸಿ ಅವ್ರ ಮನೆ ಎಲ್ಲಿ ಬಂದದ ಅಲ್ಲಿಗೇನೆ ಕೆಲಸ ಕಟ್ಟಾಗ್ಯಾವ. ಆ, ಇದು ಭಾಳ ಖೇದದ ಸಂಗತಿ ಅನ್ಸಕತ್ತ ನಮಗೆ. ಆ, ಪ್ರತಿ ತಾಲಿನೂ ಹಾಗೆ ಆಗ್ಯದ ಅದು. ಜನರಲ್ ಮಾಡ್ಕೊಂಡು ಬರ್ತಾರೆ, ಎಸ್ ಸಿ ಮನೆಗಳು ಎಲ್ಲಿ ಬಂದಾವ ಅದು ಅಷ್ಟು ರಜ್ಜಿನಾಗ ಹಾದು ಹೋಗುವಂಥದ್ದಾಗ್ಯದ ಪರಿಸ್ಥಿತಿ. ಅದನ್ನು ಗಂಭೀರವಾಗಿ ಪರಿಗಣಿಸಿ ಈಗಾಗಲೇ ಹಿಂದೆ ಇದ್ದಂಥ ಚೀಫ್ ಆಫೀಸರ್ ಹೇಳಿದ್ದೆ ನಾನು, ಬಟ್ ಅವ್ರು ಹೋಗ್ಯಾರ, ಈಗ ಹೊಸಬ್ರು ಬಂದ್ರ. ನೀವು ಇದನ್ನು ಗಮನದಾಗ ತೊಗೊಂಬಂದು ಅದನ್ನು ಮಾಡಲಿಲ್ಲ, ಇದು ಈ ಕ್ರಿಯಾಯೋಜನದಾಗ ಆ ಟೈಪ್ ಏನಾದ್ರು ಮಾಡಲಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ಈ ಕ್ರಿಯಾಯೋಜನ ನೀವು ಬೇರೆ ಇಟ್ಕೊಂಡ್ರೆ ಅಂತಂದ್ರೆ ಎಸ್ ಸಿ ಎಸ್ ಟಿಗೆ ಎಲ್ಲ ವಾರ್ಡಿಗೂ ಇದ್ದಂಥ ಎಸ್ ಸಿ ಇದ್ದಂಥ ವಾರ್ಡ್ಗಳಿಗೆ ಅಲ್ಲಿ ಏನಾದ್ರು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಆಫೀಸಿನ ಮುಂದೆ ನೊಂದವರು ಧರಣಿ ಕುಂದಿರ್ಬೇಕಾಗ್ತದೆ ಅಂತೇಳಿ ನಾನು ಸ್ಪಷ್ಟ.
ತೆಲಗಿ ರೋಡಿಗೆ ಹೋಗುತ್ತಾ ಅಂತ ಟಕ್ಕಳಿಕೆ ಬಲ್ಲಿ ಒಂದು ಕಾಲೇಜ್ ಇದೆ. ಆ ಕಾಲೇಜ್ಗೆ ಹೋಗೋ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಹೋಗ್ತಾ ಇರ್ತಾರೆ. ಅದರ ಅಪೋಸಿಟ್ ಮುರಾರ್ಜಿ ಸ್ಕೂಲ್ ಇದೆ. ಮುರಾರ್ಜಿ ಸ್ಕೂಲ್ ಯಾಕಂದ್ರೆ ಊರು ಹೊರಗೆ ಇರೋದ್ರಿಂದ ಸ್ವಲ್ಪ ಅಲ್ಲಿ ತಮ್ಮ ಇಲಾಖೆ ಸಿಬ್ಬಂದಿ ಯಾರಾದ್ರೂ ಇದ್ರೆ ಸ್ವಲ್ಪ ಭಯಭೀತ ಆಗ್ತಾರೆ ಜನ. ಯಾಕಂದ್ರೆ ನಮ್ಮ ಕಡೆ ಅಲ್ಲಿ ಹೋಗೋದು ಇಲ್ಲಿಂದ ಸುಮಾರು ಮೂರು ಕಿಲೋಮೀಟರ್ ಆಗ್ತದೆ ಟಕ್ಕಳಿಕೆ. ಅದಕ್ಕೆ ಅದೊಂದು ತಾವು ಪೊಲೀಸ್ ಇಲಾಖೆ ಮಾಡ್ತಾ ನಂಬಿಕೆ ಇದೆ ಸರ್. ಮತ್ತು ಬಸವ ಜನ್ಮಸ್ಥಳದಲ್ಲಿ ತಮಗೆ ಹೇಳಿದ್ದೆ ನಾನು, ಇಪ್ಪತ್ತ್ಮೂರು ವಾರ್ಡ್ ಒಳಗಡೆ ನಾಲ್ಕು ವಾರ್ಡ ಸ್ಲಮ್ ಇದೆ ಸರ್. ಆ ಸ್ಲಮ್ಮಿನಲ್ಲಿ ತಾವು ಒಂದು ದಿನ ಒಂದು ಕಾರ್ಯಾಗಾರ ಯಾವ ರೀತಿಯಪ್ಪ ಅಂತಂದ್ರೆ, ಈಗ ತಾವು ಬೀಟ್ ಮಾಡ್ತಿಲ್ಲ ಗ್ರಾಮ ಗ್ರಾಮೀಣದಲ್ಲಿ, ಅದೇ ರೀತಿಯಾಗಿ ಲೋಕಲ್. ಯಾಕಂತಂದ್ರೆ ನಾನು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ, ಡಿ ಎಸ್ ಪಿ ಸಾಹೇಬ್ರ ಅಧ್ಯಕ್ಷ ತಾವು ಇದ್ರಿ. ಅದಕ್ಕೆ ಮಕ್ಕಳಿಗೆ ಏನಾಗ್ಬಿಟ್ಟೆ ಸರ್, ಇವೆಲ್ಲ ಬೇರೆ ಬೇರೆ ಚಟ ಅಂಟ್ಕೊಂಡು ಸಿಕ್ಕಾಪಟ್ಟೆ ಹಾಳಾಗತ್ತಾರ, ದಿನನಿತ್ಯ ನೋಡ್ತಾ ಇದ್ದೇವೆ ನಾವು. ಅದಕ್ಕೆ ಈ ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿ ಮಾಡ್ತೀರಿ ಅದೇ ರೀತಿಯಾಗಿ ಇಲ್ಲಿ ಬಸವನ ಮಾಡಿ ಅಂತೇಳಿ ಒಂದು.
ವಿಶೇಷವಾಗಿ ಬಾಗೇವಾಡಿ ಮತ್ತು ಮುದ್ದೇಬಿಹಾಳ ಕಡೆಯಿಂದ ಏನಾಗುತ್ತೆ, ಅಲ್ಲಿ ಆ, ಸಮಸ್ಯೆಗಳು ಬಹಳ ಚರ್ಚಿತವಾಗ್ತವೆ. ಅದಕ್ಕಾಗಿ ಏನು ಮಾಡ್ರಿ, ಅಲ್ಲಿಂದ ಎಲ್ಲ ಕಡೆಯಿಂದ ಮೀಟಿಂಗ್ ಮಾಡ್ರಿ ಅಂತ ಹೇಳಿದ್ದಾರೆ. ಸೊ ನಾವು ಹದಿನೆಂಟಕ್ಕೆ ಮತ್ತು ಬೇರೆ ಎಲ್ಲಕ್ಕೆ ಡಿ ಎಸ್ ಪಿ ಸರ್ ಇಪ್ಪತ್ತಕ್ಕೆ, ಇಪ್ಪತ್ತಾರಕ್ಕೆ ಏನಾಗುತ್ತೆ ನಾಲ್ಕು ಗಂಟೆಗೆ ಏನು ಮಾಡೋಣ ಎಸ್ ಪಿ ಸಾಹೇಬ್ರದಲ್ಲಿ ನೇತೃತ್ವದಲ್ಲಾಗುತ್ತೆ. ಆ, ವಿಶೇಷವಾಗಿ ನಮ್ಮಲ್ಲಿ ಯಾಕೆ ಈ ಒಂದು ವರ್ಷದಲ್ಲಿ ಜಾಸ್ತಿ ಜಾಸ್ತಿ ಸಮಸ್ಯೆ ಬಂದಿಲ್ಲ ಅಂತ ನಾವು ನನಗೆ ಅನ್ಕೊಂಡ್ರೆ, ನಮ್ಮ ಎಲ್ಲ ಏನಾಗುತ್ತೆ, ನಮ್ಮ ಎಲ್ಲ ಲೀಡರ್ಗಳು ಲೀಡರ್ಗಳು ಭಾಳ ಸಾಥ್ ಕೊಟ್ಟರು. ಫೋನಲ್ಲಿ ಮುಖಾಂತರ ಕೆಲವೊಂದು ಹೇಳಿದ್ರೆಲ್ಲ ಬಗೆಹರಿಸಿದ್ರು ಎಲ್ಲ. ಅಂಥವೆಲ್ಲ ಕೇಸ್ ಆಗಂತ ಕೇ ಜಾಗನೇ ಅವೆಲ್ಲನೂ ಆಲ್ಮೋಸ್ಟ್ ನಾನು ನೋಡಿದಾಗ ಒಂದು ಎಂಟತ್ತು ಇದ್ದಿರ್ಬೇಕು ಅನ್ಸುತ್ತೆ ಕೇಸ್ ಆಗಂತಾನೆ ಅವೆಲ್ಲನೂ. ಆದ್ರೆ ಅವನ್ನೆಲ್ಲ ದೀರ್ಘಕ್ಕೆ ಹೋಗ್ಲಾರ್ದೆ ಅವ್ರು ಎರಡೂ ಹಂತದ ಪಾರ್ಟಿಗಳು ಕರೆಸಿ ಯಾರು ತಪ್ಪಿದೆ ಇದನ್ನಂತ ಮಾಡಿಸಿ ಆ ಊರಲ್ಲಿ ಯಾವುದೇ ಇದು ಮಾಡಲಿಕ್ಕೆ ಯಾವುದೇ ಅಹಿತಕರ ಘಟನೆ ಆಗದಂತೆ ಏನು ಮಾಡಿದರೆ ಕ್ರಮ ತಗೊಂಡೇವು. ಅಲ್ಲಿಗೆ ಶಾಂತ ಆಗಿದೆ, ಅದು ಕೆಲವೊಂದೆಲ್ಲ ಶಾಂತ ಆಗಿದೆ. ಸೊ ಹೀಗೆ ನಿಮ್ಮ ಗಮನಕ್ಕೆ ಯಾವ ಸ್ವಲ್ಪ ಇತ್ತಂದ್ರೆ, ಯಾಕಂದ್ರೆ ಮೇಜರ್ ಪೊಲೀಸಿಂಗ್ ಅಲ್ಲಿ ಏನಾಗುತ್ತೆ, ಆಗೋಕ್ಕಿಂತ ಮುಂಚೆ ಆದಕ್ಕಿಂತ ಮುಂಚೆ ತಡೀದು ಇಂಪಾರ್ಟೆಂಟ್. ಆದ ಬಳಿಕ ಎಲ್ಲ ಯಾರು ಬೇಕಾದ್ರೆ ಮಾಡ್ತಾರೆ, ಆಗೋಕ್ಕಿಂತ ಮುಂಚೆ ತಡೀದು ವೆರಿ ವೆರಿ ಇಂಪಾರ್ಟೆಂಟ್. ಆಗೋಕ್ಕಿಂತ ಮುಂಚೆ ತಡಿಬೇಕಂತಂದ್ರೆ ನೀವು ನಮ್ಮ ಮಾಹಿತಿ ಕೊಡಬೇಕು, ಮಾಹಿತಿ ಕೊಡಬೇಕು. ಮೊನ್ನೆ ನಾವು ನಮ್ಮ ಲಕ್ಷ್ಮಣ್ ಈಗ ಇದು ಇದ್ದಾರೆ, ಅವರು ಒಂದು ವಿಶೇಷವಾಗಿ ಮೊನ್ನೆ ನಾವು ಒಂದು ಒಂದು ನಮ್ಮ ಈ ಸಂಬಂಧ ಏನೋ ನಾಳೆ ಅದು ಸಂಭವ ಆಗ್ಬೋದು ಅಂತ ಗಮನಕ್ಕಿರುತ್ತೆ. ಅಂಥವು ಟೈಮ್ದಲ್ಲಿ ಸೂಕ್ಷ್ಮವಾಗಿ ನಮ್ಮ ಗಮನಕ್ಕೆ ತಂದೆ. ಯಾಕಂದ್ರೆ ಆ ವ್ಯಕ್ತಿನ ಊರು ಬಿಡಿಸೋದ್ರಿಂದ ಅಥವಾ ಏನೋ ಒಂದು ಕಾರಣ ವಾರ್ ಮಾಡೋದ್ರಿಂದ, ಏನೇ ಕಾನೂನು ಕ್ರಮ ಕೈಗೊಳ್ಳೋದ್ರಿಂದ ಆ ಸಮಸ್ಯೆಗಳನ್ನ ತಪ್ಪಿಸಬಹುದು. ಎಷ್ಟೋ ಆಗಿದೆ ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ಆದ ಬಳಕ ಮಾಡ್ತೀವಿ, ಆಗ್ಲಾರ್ದು ನಾವು ಭಾಳ ಮಾಡಿದ್ದೀವಿ. ಅವು ಇಲ್ಲಿ ನಾವು ಪ್ರಸ್ತಾಪ ಮಾಡೋದಿಲ್ಲ. ಯಾಕಂತಂದ್ರೆ ಕೆಲವೊಂದ್ಸಲ ಅಂದ್ರೆ ನಮ್ಮ ಗಮನಕ್ಕೆ ತಂದ್ರ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಯತ್ನ ಮಾಡ್ತೇವೆ ಅದು ಯಾವುದೂ ಇದು ಮಾಡ್ಲಿಕ್ಕಂತಂದ್ರೆ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಜನರಿಗೆ ನಮ್ಮ ಪ್ರ- ಒಂದು ನಾಲ್ಕೈದು ಕೇಸ್ಗಳನ್ನ ಅಂದ್ರೆ ನಾಲ್ಕೈದು ಎಸ್ ಸಿ ಎಸ್ ಟಿ ಜನ ಇರ್ಬೋದು, ನಮ್ಮ ಮ ಹೆಣ್ಮಕ್ಳು ಮಕ್ಕಳು ಇರ್ಬೋದು, ಯಾವುದೇ ವಿಚಾರದಲ್ಲಿ ಅವ್ರು ಪ್ರಿಯಾರಿಟಿ ಕೊಟ್ಟು ಕೆಲಸ ಮಾಡೋಂಥ ಇಲಾಖೆಯ ನಿರ್ದೇಶನ ಆಗಿದೆ. ಸೊ ಹೀಗಾಗಿ ನಾವೆಲ್ಲ ಇರ್ತೇವೆ, ನೀವೆಲ್ಲ ಮಾಡ್ತಾ ಇದ್ರಿ. ಈಗೆಲ್ಲ ರಿಫ್ಲೆಕ್ಟ್ ಅದೇ, ನಾವೆಲ್ಲ ಈಗ ನಾವು ಏನ್ ಕೆಲಸ ಮಾಡ್ತೇವಲ್ಲ ರಿಫ್ಲೆಕ್ಟ್ ಆಗುತ್ತೆ.
ಈಗ ನಮ್ಮ ಒಂದು ವರ್ಷದಲ್ಲಿ ಯಾವುದೋ ಅಂಥವು ಘಟನೆಗಳು ಯಾವುದೂ ಮಾಡಿಕೊಟ್ಟಿಲ್ಲ ಅಂತ ಇದಕ್ಕೆಲ್ಲ ನಿಮ್ಮ ಸಹಕಾರನೇ ಕಾರಣ. ನೀವು ಯಾವುದೇ ಬಂದಂತ ನೀವೆಲ್ಲ ಹೇಳ್ಕಿಲ್ಲ ಅಂದ್ರೆ ಫೋನಲ್ಲಿ ಸುಮ್ಮನಿಸಿರಿ, ಆಯ್ತು ಬಿಡಿ ಸರ್, ನಾಳೆ ನಾವು ಕರ್ಕೊಂಡ್ ಬರ್ತೇವೆ ಸ್ಟೇಷನ್, ರಾತ್ರಿಗೆ ಯಾರೂ ಬಂದಿಲ್ಲ ನನಗೆ. ಸೊ ನಿಮ್ಮ ಸಹಕಾರ ಇದೆ. ಸೊ ನಿಮ್ಮ ಜೊತೆ ಖಂಡಿತ ಇರ್ತೇವೆ. ನಮ್ಮ ಆ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಹೇಳಿದೆ ನಾವು, ಯಾವುದೇ ನಿಮ್ಮ ಗಮನಕ್ಕೆ ಬಂದು ನಮ್ಮ ಗಮನಕ್ಕೆ ತೊಗೊಂಡ್ರೆ ಒಟ್ಟು ಕೂಡ ಒಟ್ಟಾರೆ ಹೋಗೋಣ. ಯಾವುದೇ ಇಲಾಖೆಯಲ್ಲಿ ಬರಲಿ, ಈಗ ಹಾಸ್ಟೆಲ್ಗಳ ಸಮಸ್ಯೆ ಅಂತವು ಇಂಥವು ಬಂದ್ರೆ ನಮ್ಮ ಗಮನಕ್ಕೆ ತೊಗೊಂಡ್ರು. ಪೊಲೀಸ್ ಇಲಾಖೆಯ ಇದಕ್ಕೆ ಬಂದ ಮತ್ತೆ ಆಕ್ಚುಲಿ ಇವರಿಗೆ ಅವತ್ತು ನಾವು.